ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಜಲ್ ಜೀವನ್ ಮಿಷನ್ ಮೂಲಕ ವಿಜಯಪುರ ಜಿಲ್ಲೆಯ 674 ಜನವಸತಿ ಪ್ರದೇಶಗಳಿಗೆ ಆಲಮಟ್ಟಿ ಜಲಾಶಯದಿಂದ ನೀರು ಪೂರೈಸಲಾಗುತ್ತಿದೆ. ಈ ಯೋಜನೆಯಿಂದಾಗಿ ಬೇನಾಳ ಆರ್ಎಸ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 12 ಗ್ರಾಮಗಳಿಗೆ ಆಲಮಟ್ಟಿ ಜಲಾಶಯದ ನೀರನ್ನು ಶುದ್ಧೀಕರಿಸಿ ಕುಡಿಯುವ ನೀರಿನ ಸೌಲಭ್ಯ ಕಲ್ಪಿಸಲಾಗಿದೆ. ಹೀಗಾಗಿ ಅಲ್ಲಿನ ಜನರ ಮುಖದಲ್ಲಿ ಸಂತಸ ಮೂಡಿದ್ದು, ಕೇಂದ್ರ ಸರ್ಕಾರದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಬೇನಾಳ ಆರ್ಎಸ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ವಂದಾಲ, ಪ್ರತಿ ತಿಂಗಳು ಗ್ರಾಮ ಸಭೆಗಳ ಮೂಲಕ ಜನರ ಸಮಸ್ಯೆಗಳನ್ನು ತಿಳಿದು ಪರಿಹಾರ ಕಲ್ಪಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದರು.
2 ತಾಸು ಒಂದು ಕಡೆ, 2 ತಾಸು ಒಂದು ಕಡೆ. ಇನ್ನೊಂದು ಈ ಜಲ್ದಾರ್ಯಾಗ ಒಂದು ಟಾಕಿ ಐತೆ, ಅದು ಆತಂತರೂ 100ಕ್ಕೆ 100 ನೀರಿಂದ ಎಲ್ಲಿ ಕೊರತೆ ಆಗೋದಿಲ್ಲ. ಅದೊಂದು ಕಲೆಕ್ಷನ್ ಆತಂದ್ರೆ ಇದಂತೂ ಕಂಪಲ್ಸರಿ ಪ್ರತಿ ಮನೆ ಮನೆಗೆ ನೀರು ಚೆಕ್ ಮಾಡ್ತಾನೆ.
ನಾವು ಬಹಳಷ್ಟು
ಗ್ರಾಮಸ್ಥ ಮುತ್ತು ಬಡಿಗೇರ, ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಯೋಜನೆಯಿಂದಾಗಿ ನೀರಿನ ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಮಗೆ ಕಾಣಿಸ್ತಾ ಇತ್ತು. ಯಾವಾಗ ನಮಗೆ ಜೆಜೆಎಂ ನೀರಿನ ಒಂದು ಸೌಲಭ್ಯ ಬಂದ ಮೇಲೆ ಪ್ರತಿಯೊಂದು ಮನೆ ಮನೆಗಳಿಗೂ ನಮಗೇನಾಯ್ತಪ್ಪ ಅಂತಂದ್ರೆ ಅದರ ವ್ಯವಸ್ಥೆ ಸಿಕ್ತು. ಅದರಿಂದ ಭಾಳಷ್ಟು ನೀರನ್ನು ನಾವು ಪಡ್ಕೊಳ್ಳೋಕ್ಕೆ, ಉಪಯುಕ್ತವಾಗಿ ನೀರನ್ನು ತಗೊಳ್ಳೋಕೆ ನಮ್ಗೆ ಭಾಳ ಹೆಲ್ಪ್ ಆಯಿತು.
ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅಧಿಕಾರಿ ಬಸವರಾಜ ಕುಂಬಾರ, ಜಿಲ್ಲೆಯ ಸುಮಾರು 1000 ಮನೆಗಳಿಗೆ ಕುಡಿಯುವ ನೀರಿನ ಹೊಸ ಸಂಪರ್ಕ ಕಲ್ಪಿಸಲು ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಮತ್ತು ಆ ಎಲ್ಲ ಪ್ರತಿಯೊಬ್ಬ ಮನೆಗೂ ಮೊದಲು ಏನು ಮಾಡ್ತೀವಿ, ಒಂದು ಕಮ್ಯುನಿಟಿ ವೈಸ್ ಒಂದೊಂದು ಟ್ಯಾಪ್ ವಾಟರ್ ಒಂದು ಸಿಸ್ಟಮ್ನ ಆ ರೀತಿ ತೊಗೋತಾ ಇದ್ರು. ಬಟ್ ಈಗ ನಮ್ಮ ಜೆ.ಜೆ.ಎಂ ಅಡಿಯಲ್ಲಿ ಪ್ರತಿಯೊಂದು ಮನೆಗೆ ನಾವು ಒಂದು ನಳ ಸಂಪರ್ಕವನ್ನು ಕಲ್ಪಿಸಿ ಪ್ರತಿಯೊಂದು ಶುದ್ಧ ಕುಡಿಯುವ ನೀರನ್ನು ನಾವು ಈಗಾಗಲೇ ಕಲ್ಪಿಸಿದ್ದೀವಿ.